ಇಪ್ಪತ್ತು ವರ್ಷಗಳಿಂದ ಸೊರಬ ತಾಲೂಕಿನಲ್ಲಿ ಅಲ್ಲಿಯ ಬಡವರ ಎಲ್ಲ ಸಮಾಜದವರ ಸೇವೆಯನ್ನ ಅತ್ಯಂತ ಪ್ರಾಮಾಣಿಕವಾಗಿ ಪ್ರೀತಿಯಿಂದ ಅವರ ಪ್ರೀತಿಯನ್ನು ಗಳಿಸಿಕೊಂಡು ಮಾಡ್ಕೊಂಡು ಬಂದಿದ್ದೇನೆ. ನನ್ನ ಏಳು ಸೇವೆ ಗುರುತಾಗಿ ಗುರುತಿಗಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದವರು ನನಗೆ ಇವತ್ತು ಗೌರವಿಸ್ತಾ ಇದ್ದಾರೆ. ಇದು ಒಂದು ಸಂತೋಷ ಆಗುವ ವಿಷಯ ಅಂದ್ರೆ, ನಾನು ಮಾಡಿದ ಸೇವೆ ಆದರೂ ಕೂಡ ಜನರ ತೋರಿಸಿದ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಬಹಳ ಆಗಿದೆ. ಕಳೆದ ಐವತ್ತು ವರ್ಷಗಳಲ್ಲಿ ಪ್ರತಿಯೊಬ್ಬರು ನನ್ನನ್ನು ಪ್ರೀತಿಸುತ್ತಾರೆ. ಅವರೆಲ್ಲರ ಅಭಿಮಾನ ಪೂರ್ವಕವಾಗಿ ಇವತ್ತಿನ ದಿವಸ ನಾನು ಸನ್ಮಾನ ಆಗಿದ್ದು ನಾನು ಸಂತೋಷ ಅಂತ ಅನ್ಕೊಳ್ತೇನೆ. ಆದರೆ ಇದು ಒಂದು ಹೆಮ್ಮೆಯ ಅಥವಾ ಗರ್ವದ ವಿಷಯ ಅಲ್ಲ. ಇವು ಈ ಸನ್ಮಾನ ನನಗೆ ಬೆನ್ನು ತಟ್ಟಿ ಮುಂದೆ ಮತ್ತು ಸೇವೆ ಮಾಡುವಂತಹ ಒಂದು ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಮತ್ತೆ ಈ ನನ್ನ ಗೌರವದ ಪ್ರೀತಿಯನ್ನ ನನ್ನ ಸ್ವ ಸೊರಬದ ಎಲ್ಲ ಬಂಧುಗಳಿಗೆ ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ಇದರಲ್ಲಿ ಭಾಗತ್ವ ಇದೆ ಅನ್ನೋ ನನ್ನ ಭಾವನೆ ಇದೆ. ಎಲ್ಲರಿಗೂ ಈ ನನ್ನ ಈ ಒಂದು ಸನ್ಮಾನದ ಒಂದು ವಿಶೇಷತೆ ಅವರು ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ.
ಇವತ್ತು ತಾವು ಸಾಕಷ್ಟು ಸಾಮಾಜಿಕ ಸೇವಾ ಕಾರ್ಯಗಳನ್ನ ಸೊರಬದಲ್ಲಿ ಮಾಡಿದ್ರಿ ವೈದ್ಯ ವೈದ್ಯರ ಜೊತೆಗೆ ತಾವು ಆ, ಇವತ್ತು ಆ ಈ ಪ್ರಸ್ ಈ ಒಂದು ಸನ್ಮಾನ ಸೊರಬದ ಜನತೆಗೆ ಅರ್ಪಿಸ್ತಾರೆ.
ಹೌದು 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 ಹೌದು, ನಾನು ಸೊರಬದಲ್ಲಿ.
ಏನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದಂಥ ಅಶೋಕ್ ಆರ್ನಳ್ಳಿಯವರ ನೇತೃತ್ವದಲ್ಲಿ ನಡೀತಾ ಇರುವಂಥ ಹನ್ನೊಂದನೇ ಏನು ವಿಶ್ವ ನಮ್ಮ ಕರ್ನಾಟಕ ಬ್ರಾಹ್ಮಣ ಮಹಾಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿದೆ. ಐವತ್ತನೇ ವರ್ಷದ ಸುವರ್ಣ ಸಂಭ್ರಮವೂ ಹೌದು, ಹಾಗೆ ನಮ್ಮ ಶೃಂಗೇರಿ ಶ್ರೀಗಳ ಹಿರಿಯ ಶ್ರೀಗಳ ಐವತ್ತು ವರ್ಷ ಆಗಿದೆ, ಅವ್ರಿಗೂ ಪಟ್ಟಾಭಿಷೇಕ ಆಗಿ ಎರಡೂ ಸುವರ್ಣ ಕಾರ್ಯಕ್ರಮ ನಡೀತಾ ಇದೆ ಅನ್ನೋದನ್ನ ಇವತ್ತು ಬೆಳಿಗ್ಗೆ ನಮ್ಮ ಕಿರಿಯ ಶ್ರೀಗಳು ನೆನೆಸ್ಕೊಂಡಿರೋದು ಈ ಸಂದರ್ಭದಲ್ಲಿ ನೆನಪಿಗೆ ಬರ್ತಾ ಇದೆ. ಅದ್ಧೂರಿಯಾದಂಥ ಕಾರ್ಯಕ್ರಮ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಇವತ್ತಂತೂ ಬಹುತೇಕ ಎಲ್ಲ ಜಿಲ್ಲೆಯ ಬಸ್ಸುಗಳು ಅರಮನೆಯ ಹತ್ರ ಮುಖ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ವೆಲ್ ಆರ್ಗನೈಸ್ಡ್ ಮತ್ತೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು. ಅದರಲ್ಲಿ ಏನು ಯಾರಿಗೆ ಹೆಣ್ಣು ಸಿಗ್ತಾ ಇರಲಿಲ್ಲ ಆ ಥರ ವಧುವರರಿಗೆ ಸಮಾವೇಶ, ಬಿಸಿನೆಸ್ ಫೋರಮ್ಮು, ಆ ಸ್ಟಾರ್ಟಪ್ಗಳಿಗೆ ಬೇಕಾದಂಥ ರೀತಿಯಲ್ಲಿ ಅನುಕೂಲಗಳು, ಮತ್ತೆ ಯಾವ್ದಾದ್ರು ಬಿಸ್ನೆಸ್ ಮುಚ್ಚೋಗ್ತಾ ಹಂತಕ್ಕೆ ಬಂದಿದ್ರೆ ಅವ್ರಿಗೇನು ಕೈ ಹಿಡಿದು ಎತ್ತಬೇಕು ಅನ್ನುವಂಥ ರೀತಿಯ ನಾಲ್ಕೈದು ಯೋಚನೆಗಳನ್ನ ಇಟ್ಕೊಂಡು ಏನೋ ಒಂದು ಮುಷ್ಟಿ, ಏನು ಐದು ಬೆರಳು ಸೇರಿದ್ರೆ ಹೇಗೆ ಒಂದು ಮುಷ್ಟಿ ಅಂತ ಹೇಳ್ತೀವೋ ಆ ರೀತಿಯಲ್ಲಿ ಪ್ರಯತ್ನವನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮಾಡ್ತಾ ಇದೆ. ಆ ರೀತಿಯಲ್ಲಿ ಭಾಗವಹಿಸಿದ್ದಕ್ಕೆ ಬಹಳ ನಮ್ಮ ಸಮಾಜದ ನಡುವೆ ಇರೋದಕ್ಕೆ ಬಹಳ ಖುಷಿ ಅಂತ ಅನ್ನಿಸ್ತಾ ಇದೆ.
ಸುಮಾರು ಎಷ್ಟು
ಸಂಬಂಧಪಟ್ಟಂತ ರಿಸರ್ವೇಶನ್ಸ್ನ ಏನು ಬಹಳ ಬೇಗನೆ ಮಾಡಿಕೊಡಿ ಅನ್ನುವಂಥದ್ದನ್ನು ನಾಳೆ ಮುಖ್ಯಮಂತ್ರಿಗಳು ಬರ್ತಾರಲ್ಲ, ಆ ಟೈಮಲ್ಲಿ ಆಗುತ್ತೆ.
ಮುಖ್ಯಮಂತ್ರಿಗಳು ಬರ್ತಾರ ಸರ್?
ಬರೋ ಸಾಧ್ಯತೆಗಳು ಹೆಚ್ಚಿವೆ.
ಈಗ ಸುಮಾರು ಎಷ್ಟು ಸಂಖ್ಯೆ ಜನಸಂಖ್ಯೆ ಇವತ್ತು ಸರ್?
ಇವತ್ತು ಅಂದಾಜು ಪ್ರಕಾರ ಎಪ್ಪತ್ತು ಸಾವಿರ ದಾಟಿದೆ ಅನ್ನುವಂಥದ್ದು ಸಂಗತಿ ಬೆಳಗ್ಗೆ ಬರ್ತಾ ಇದೆ. ನೋಡೋಣ, ರಾತ್ರಿ ಒಂದು ಫೈನಲ್ ಫಿಗರ್ ಯಾವ್ಯಾವ ಜಿಲ್ಲೆಯಿಂದ ಎಷ್ಟೆಷ್ಟು ಬಸ್ ಬಂತು ಅಂತೇಳಿ ರಾತ್ರಿ ಗೊತ್ತಾಗಿರ್ಬೋದು. ಈಗೇನೋ ಅಧ್ಯಕ್ಷರ ಹತ್ರ ಮಾಹಿತಿ ಇರ್ಬೋದು. ಬೆಳಗ್ಗೆ ಸಿಕ್ಕಂತ ಇನ್ಫಾರ್ಮೇಶನ್ ಎಪ್ಪತ್ತು ಸಾವಿರಕ್ಕೂ ಹೆಚ್ಚಿದರೆ, ಊಟದ ತೊಂದರೆ ಆಗಿದೆ ಅನ್ನುವಂಥದ್ದು ಬಂತು. ಅಂದ್ರೆ ಒಳ್ಳೆ ರೀತಿಯಲ್ಲಿ ಕುಟುಂಬ ಸಮೇತ ಬಂದಿದ್ದಾರೆ. ಈ ಸಲ ನಾವು ನೋಡಿದಂಗೆ ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಬಂದು ಈ ಸಮ್ಮೇಳನ ಯಶಸ್ವಿಯನ್ನು ಮಾಡಿದ್ದಾರೆ.
ಹೌದು, ಕುಟುಂಬ ಸಮೇತ. ಇಲ್ಲ.
ಶ್ರೀ ಗುರುಭ್ಯೋ ನಮಃ. ಈ ಒಂದು ಕಾರ್ಯಕ್ರಮ ಅಭೂತಪೂರ್ವವಾದ್ದು ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾವುದೇ ಒಂದು ಮತಭೇದ ಇಲ್ಲದೆ ಶಂಕರ ಮಧ್ವ ರಾಮಾನುಜಾಚಾರ್ಯರ ತತ್ವವನ್ನು ಇಟ್ಟುಕೊಂಡು ಈ ಒಂದು ಸಂಸ್ಥೆ ಪ್ರಾರಂಭ ಆಗಿ ಐದು ಐವತ್ತು ವರ್ಷಗಳ ಕಾಲ ಕಳೆದಿದೆ. ಈ ಒಂದು ಸುವರ್ಣ ಸಂದರ್ಭದಲ್ಲಿ ಈ ಒಂದು ಮಹತ್ ಕಾರ್ಯವನ್ನ ಏರ್ಪಡಿಸಿದ್ದಾರೆ. ಅದರಲ್ಲಿ ಎಲ್ಲ ಮಠ ಮಾನ್ಯರನ್ನು, ಸನ್ಯಾಸಿಗಳನ್ನು ಹಾಗೂ ಸಮಾಜದಲ್ಲಿ ನಮ್ಮ ತ್ರಿಮತಸ್ಥ ಬ್ರಾಹ್ಮಣರಲ್ಲಿ ಯಾರು ಒಂದು ಸಮಾಜ ಸೇವೆಯಲ್ಲಿ ಉನ್ನತ ಸ್ಥಾನದಲ್ಲಿ ಇದ್ದಾರೆ, ವೇದ ವಿದ್ವ ವಿದ್ವಾಂಸರಾಗಿರಬಹುದು, ಲೌಕಿಕದಲ್ಲಿರಬಹುದು, ಆಧ್ಯಾತ್ಮಿಕದಲ್ಲಿರಬಹುದು.
ಐವತ್ತನೇ ಸ್ವರ್ಣ ಮಹೋತ್ಸವದಲ್ಲಿ ನನಗೆ ಈ ಪ್ರಶಸ್ತಿ ಕೊಟ್ಟು ತುಂಬ ಸಂತೋಷವಾಗಿದೆ. ನಾನು ನಲವತ್ತು ವರ್ಷಕ್ಕೆ ಮೊಟ್ಟ ಮೊದಲ ಬಾರಿಗೆ ಭಾಗವತ ಮೇಲೆ ಪಿ ಎಚ್ ಡಿ ಮಾಡಿ ಅದೇ ಭಾಗವತ ಧರ್ಮವನ್ನೇ ಪ್ರಸಾರ ಮಾಡ್ತಾ ಇದ್ದೀನಿ. ತಿರುಮಲ ತಿರುಪತಿ ದೇವಸ್ಥಾನ ಟಿ ಟಿ ಡಿ ದೇವಸ್ಥಾನದ ಕನ್ನಡ ಪ್ರಕಾಶನ ಸಮಿತಿ ಅಧ್ಯಕ್ಷನಾಗಿದ್ದೀನಿ. ಅಖಿಲ ಭಾರತ ಭಾರತ ವಿಕಾಸ್ ಸಂಗಮದ ಪ್ರಿಂಟಿಂಗ್ ಟೆಕ್ನಾಲಜಿ ಚೀಫ್ ಇದ್ದೀನಿ. ಜೊತೆಗೆ ಏನಪ್ಪ ಅಂದರೆ ಸ್ವತಃ ನಾನೇ ಹರಿದಾಸ ಪುರಂದರದಾಸರು ಮತ್ತು ಭಾಗವ ಭಾಗವತ ಅಂತ ಪಿ ಎಚ್ ಡಿ ಮಾಡಿ ನಲವತ್ತು ಜನರಿಗೆ ಡಾಕ್ಟರೇಟ್ ಮಾಡಿಸಿದ್ದೀನಿ. ಯೋಗ ವಿಶ್ವವಿದ್ಯಾಲಯ ಅಮೇರಿಕದ ಡೀನ್ ಇದ್ದೀನಿ. ಹಿಂಗಾಗಿ ಇವೆಲ್ಲಕ್ಕಿಂತ ಮುಖ್ಯವಾಗಿ ನನ್ನನ್ನು ಗುರುತಿಸಿದ್ದು ತುಂಬ ತುಂಬ ಅವರು ನನ್ನನ್ನು ಹೆಚ್ಚು ಓಡಾಡೋನಲ್ಲ, ಆದರೂ ಗುರುತಿಸಿದ್ದಾರೆ, ತುಂಬ ಸಂತೋಷವಾಗಿದೆ. ಇಷ್ಟು ದೊಡ್ಡ ಸಂಘಟನೆಯಲ್ಲಿ ನಮ್ಮನ್ನು ಗುರುತಿಸಿರೋದೇ ನಮ್ಮ ಭಾಗ್ಯ. ಬಟ್ ನಾವೇನಪ್ಪ ಅಂದರೆ ಪ್ರತಿ ವಾರ ಒಂದು ಲೇಖನ ಬರ್ತಿದ್ದೇನೆ ಪೇಪರ್ನಲ್ಲಿ. ಅಂಥ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಸಂಯುಕ್ತ ಕನ್ನಡ ಒಳಗೊಂಡಂತೆ ನಾನು ಸಾಕಷ್ಟು ಗುರುತಿಸಿದ್ದಾರೆ. ಈ ಹಿಂದೆ ಕೂಡ ಟಿ ಟಿ ಡಿ ಪ್ರಶಸ್ತಿ, ಮಂತ್ರಾಲಯ ಪ್ರಶಸ್ತಿ, ನಮ್ಮ ಈ ಏನು ಉಪನ್ಯಾಸ ಮಾಡ್ತಾರೆ ಸ್ವಾಮಿ ಗುರುಗಳು.
ಗುಲ್ಬರ್ಗದಲ್ಲಿ ಜನರಲ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಈಗಲೂ ಕೂಡ ಗುಲ್ಬರ್ಗದಲ್ಲಿ ನಾನು ಹತ್ತು ರೂಪಾಯಿ ಡಾಕ್ಟರ್ ಅಂತ ಫೇಮಸ್ ಇದ್ದೇನೆ. ಅಂದರೆ ನಾನು consultation fees is ten rupees. ನಾನು M B B S degree ಎಪ್ಪತ್ನಾಲ್ಕರಲ್ಲಿ ಮುಗಿದಿದೆ. ಅದಕ್ಕಾಗಿ ಈ ಒಂದು ಬ್ರಾಹ್ಮಣ ಸಮಾಜ ನನ್ನನ್ನು ಗುರುತಿಸಿ ಈ ಒಂದು ಸನ್ಮಾನವನ್ನು ಮಾಡಿದೆ. ಮಲ್ಲೆ ಅಂತ ಗುಲ್ಬರ್ಗದಲ್ಲಿ ವೈದ್ಯಕೀಯ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಪ್ರೈವೇಟ್ ಆಗಿ.